ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ.
ಎಲ್ಲಾರು ಅಲ್ಲೇ ಫೋಟೋ ತಗೊಂಡ್ಬರ್ಬಾರ್ದ.
ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ. ನಾವು ವಿಜಯೋತ್ಸವ ಆಚರಣೆ ಕಾರಣ ಅಂದ್ರೆ ರೀ, ಆ, ಇವ ಮೊನ್ನೆ ನಮಗೆ ಹತ್ತೊಂಬತ್ತು ತಾರೀಕು ಸಿ- ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಾವು ಯಾಕಂದ್ರೆ ಮೂವತ್ತೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬಂದಿದ್ದು, ನಮಗೆ ಒಳ ಮೀಸಲಾತಿ ಕೊಡ್ರಿ, ಯಾಕಂದ್ರೆ ಜಾತಿ ಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಕೊಡ್ರಿ ಅಂತ ಹೇಳ್ತಾರೆ. ನಮ್ಮ ಮೂವತ್ತೈದು ವರ್ಷದಿಂದ ನಮ್ಮ ಹಿರಿಯರಾತು ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ನಾವು ಆ, ನಾವು ಹೋರಾಟ ಮಾಡ್ಕೊತ ಬಂದಿದ್ದು. ಅದಕ್ಕೆ ನಮಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅದಕ್ಕೆ ಆ, ಒಳ ಮೀಸಲಾತಿ ಜಾರಿ ಮಾಡೋದ್ರ ಮುಖಾಂತರ ನಮಗೆ ಒಂದು ನಮ್ಮ ಸಮಾಜಕ್ಕೆ ಒಂದು ಆ, ದೇವರಾಗಿದ್ದಾರೆ ಅವರ. ಅದಕ್ಕೆ ಆ, ದಯವಿಟ್ಟು ಎಲ್ಲ ನಮ್ಮ ರಾಜ್ಯ ಮಾದಿಗರನ್ನ ನಾ ವಿನಂತಿ ಮಾಡ್ಕೋತನು, ಎಲ್ಲ ರಾಜ್ಯದ ಮಾದಿಗರ ಮನೆ ಒಳಗೆ, ಪ್ರತಿಯೊಂದು ಮನೆ ಒಳಗೆ ದೇವ್ರ ಫೋಟೋ ಬಾಜು ಸಿದ್ದರಾಮಯ್ಯ ಸಾಹೇಬರ ಫೋಟೋ ಹಾಕ್ಬೇಕಂತೇಳಿ ನನ್ನೊಂದು ಕಳಕಳಿಯ ವಿನಂತಿ. ಈ ಮತ್ತು ನಮ್ಮ ಆ, ರಮೇಶಣ್ಣ ಜಾರಕಿಹೊಳಿ ಅವರು, Gokak ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರಮೇಶಣ್ಣ ಜಾರಕಿಹೊಳಿ ಅವರು ಹಾಗೂ ಬಾಲಚಂದ್ರನ ಜಾರಕಿಹೊಳಿ ಅವರು ಹಾಗೂ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು, ಅವರು ನಮ್ಮ ಈ ಮೀಸಲಾತಿ ಸಲುವಾಗಿ ನಾವು ಅವರಿಗೆ ಮನವಿ ಕೊಟ್ಟಿದ್ದು, ನಮ್ಮ ಬಗ್ಗೆ ನೀವು ನಮ್ಮ ಪರವಾಗಿ ನೀವು ನಮ್ಮ ಆ, ಸಮಾಜ ಸಲುವಾಗಿ ನಮ್ಮ ಮ- ಮ- ಒಳ ಸಲುವಾಗಿ ನೀವು ಚರ್ಚೆ ಮಾಡಿ ಅಧಿವೇಶನದೊಳಗೆ ಅಂತೇಳಿ ಇದು ಮಾಡಿದ್ದು. ಅಲ್ಲಿ ಅವರು ಅವರು ಕೂಡ ನಮ್ಮ ಪರವಾಗಿ ಮಾತಾಡಿದ್ದಕ್ಕೆ ಅವ್ರು ಇಡೀ ರಾಜ್ಯದ ಮಾದಿಗರ ಪರವಾಗಿ ನಾವು ಧನ್ಯವಾದನ ಹೇಳ್ತೀನಿ. ಆಮೇಲೆ ಆ, ಇಡೀ ರಾಜ್ಯಾದ್ಯಂತ ನಾವು ವಿಜಯೋತ್ಸವ ಆಚರಿಸತ್ತು. ಅದಕ್ಕೆ ಕಾರಣ ಸಿದ್ದರಾಮಯ್ಯ ಸಾಹೇಬ್ರ, ಮಾಧವಪ್ಪ ಸಾಹೇಬ್ರ ಮತ್ತು ನಮ್ಮ ಜಾರಕಿಹೊಳಿ ಸಾಹೇಬ್ರ. ಯಾಕಂದ್ರೆ ಜಾರಕಿಹೊಳಿ ಸಾಹೇಬ್ರ ನಾವು ಯಾವಾಗೂ ನಾವು ಒಂದು ಎಲ್ಲರ ನಾವು ಸ್ಟ್ರೈಕಿಗೆ ಹೋಗ್ಬೇಕು, ನಾವು ಮೀಸಲಾತಿ ಸಲುವಾಗಿ, ಬೇಡಿಕೆ ಸಲುವಾಗಿ ನಾ- ಹೌದ್ರಿ. ಅದಕ್ಕೆ ನಮಗೆ ಶಕ್ತಿ ತುಂಬ್ಯಾರ ಅವ್ರ. ಯಾಕಂದ್ರೆ ಹೋಗೋ ಮುಂದೆ ನಮಗೆ ಸಹಾಯ, ಧನ ಸಹಾಯ ಮಾಡಿ ಮಾಡಿರೋರು, ಗಾಡಿ ಖರ್ಚು ಕೊಡ್ತಾರಿಂದ ಅವ್ರು ಕಳಿಸಿದಾರು, ನಮಗೆ ಭಾಳ ಹೆಲ್ಪ್ ಮಾಡಿದವರು. ಅದಕ್ಕೆ ನಾವು ಇವತ್ತು ನಮ್ಮ ಎಲ್ಲ ರಾಜ್ಯದ ಮಾದಿಗರ ಸಲುವಾಗಿ ಅವ್ರಿಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ.
ಒಳ ಒಳ ಮೀಸಲಾತಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆಚರಣೆ ಮಾಡಿದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಪಾದಯಾತ್ರೆ ಇರ್ಬೋದು, ಅರವೆತ್ತಲೆ ಇರ್ಬೋದು ಮತ್ತು ಇನ್ನೂ ಅನೇಕ ರೀತಿಯಾಗಿ ಹೋರಾಟವನ್ನ ನಮ್ಮ ಹಿರಿಯರು ಮಾಡ್ತಾ ಬಂದಿದ್ದಾರೆ. ಅದ್ರ ಫಲವಾಗಿ ಜೀವಹಾನಿ ಕೂಡ ಆಗಿದ್ದವು. ಹಲವಾರು ಬಾರಿ ಆ, ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಕೂಡ ಆಗಿ ಸುಮಾರು ಹತ್ತು ಹದಿನೈದು ವರ್ಷದಿಂದ ಕೋರ್ಟನ್ನು ಅಲ್ತಾ ಇದ್ದಾರೆ. ಅದೇ ರೀತಿ ಅದರ ಅಂಗವಾಗಿ, ಅದರದ ಫಲವಾಗಿ ಇವತ್ತಿನ ದಿವಸ ರಾಜ್ಯ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಸರ್ಕಾರ ನಮಗೆ ಒಳ ಮೀಸಲಾತಿಯನ್ನು ಮಾದಿಗ ಸಮುದಾಯಕ್ಕೆ ಹಾಗೂ ಬಲ ಬಲಗೈ ಹೊಲೆಯ ಸಮುದಾಯಕ್ಕೆ ಶೇಕಡ ಆರು ಪರ್ಸೆಂಟ್ ಮೀಸಲಾತಿಯನ್ನ ಇವತ್ತಿನ ದಿವಸ ಆದೇಶ ಮಾಡಿದ್ದಕ್ಕಾಗಿ ಅವ್ರಿಗೆ ಆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ನಮಗೆ ಎಲ್ಲ ರೀತಿಯಾಗಿ ಹೋರಾಟಕ್ಕೆ Gokak ಮತಕ್ಷೇತ್ರದ ಶಾಸಕರು ರಮೇಶ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಿಗೆ
ಮಾದಪ್ಪನವರಿಗೆ
ಜೈವಾಗಲಿ.
ಸನ್ಮಾನ್ಯ.